ಹಲೋ ಎವ್ರಿವನ್, ಪ್ರಶ್ನೆ ಸಂಖ್ಯೆ 25. ಮಾನವರಲ್ಲಿ ಗಂಡು ಮಗುವಿನ ಲಿಂಗವು ಹೇಗೆ ನಿರ್ಧಾರವಾಗುತ್ತದೆ? ನೋಡಿ, ಮಾನವರಲ್ಲಿ ಗಂಡು ಮಗುವಿನ ಲಿಂಗ ಅಲ್ವಾ? ಯುಗ್ಮಜವು ತಂದೆಯಿಂದ ವಾಯ್ ವರ್ಣತಂತುವನ್ನ ಪಡೆದುಕೊಂಡಿದ್ದರೆ ಆ ಯುಗ್ಮಜವು ಗಂಡು ಮಗುವಾಗುತ್ತದೆ. ನೋಡಿ, ತಂದೆಯಲ್ಲಿ XY ವರ್ಣತಂತುಗಳು ಇದ್ರೆ ತಾಯಿಯಲ್ಲಿ XX ವರ್ಣತಂತುಗಳಿರುತ್ತೆ. ಇಲ್ಲಿ ಮಿಯೋಸಿಸ್ ವಿಭಜನೆಯಾದಾಗ ಹೆಣ್ಣು ಲಿಂಗಾಣುಕೋಶವು ಯಾವಾಗಲೂ ಎಕ್ಸ್ ವರ್ಣತಂತುವನ್ನ ಹೊಂದಿದ್ರೆ, ತಂದೆ ಗಂಡು ಯಾವಾಗ್ಲೂ ತಂದೆಯಲ್ಲಿ ಏನಾಗಿರುತ್ತೆ? ಯಾವಾಗ್ಲೂ ಎಕ್ಸ್ ಅಥವಾ ವೈ ವರ್ಣತಂತುಗಳಿರತ್ತೆ. ಆದ್ರಿಂದ ತಂದೆಯಿಂದ ವಾಯ್ ವರ್ಣತಂತುವನ್ನ ಪಡೆದುಕೊಂಡ್ರೆ ಅಫ್ಕೋರ್ಸ್ ತಾಯಿಯಿಂದ ಏನಾಗಿರುತ್ತೆ? ಎಕ್ಸ್ ವರ್ಣತಂತುವನ್ನ ಪಡೆದುಕೊಳ್ಳುತ್ತೆ. ಈ XY ವರ್ಣತಂತುಗಳನ್ನ ಪಡೆದುಕೊಂಡಿದ್ರೆ ಆ ಯುಗ್ಮಜವು ಏನಾಗುತ್ತೆ? ಗಂಡು ಮಗುವಾಗಿ ಜನಿಸುತ್ತೆ. Thank you.